ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ techboyKY. ಏನಪ್ಪ ಅಂತ ಹೇಳಿದ್ರೆ ಇವತ್ತಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂದರೆ ಉಚಿತ ಅಂದರೆ ಫ್ರೀ ಬಸ್ಸು ಲೇಡೀಸ್ಗಳಿಗೆ. ಸೊ ಹಾಗೆ ನೆಕ್ಸ್ಟು ಈ 15ನೇ ತಾರೀಕಿಂದ ಇನ್ನೊಂದು ನೆಕ್ಸ್ಟು ಸ್ಟಾರ್ಟ್ ಆಗ್ತಿದೆ, ಅದು ಲೇಡೀಸ್ಗಳಿಗೆ 2,000-2,000 ಅಂದರೆ ನಿಮ್ಮ ಅಕೌಂಟ್ ಅಂದರೆ ಯಾರೆಲ್ಲ ಮನೆ ಹಿರಿಯರು ಇರ್ತಾರೋ ಲೇಡೀಸಲ್ಲಿ ಅವ್ರಿಗೆ 2,000-2,000 ಅಂದರೆ ಗೃಹಲಕ್ಷ್ಮಿ ಯೋಜನೆ ತೊಗೊಬರ್ತಾ ಇದ್ದಾರೆ. ಸೊ ಅದು 15ನೇ ತಾರೀಕಿಂದ ಅಪ್ಲಿಕೇಶನ್ ಫಾರ್ಮ್ನು ಸ್ಟಾರ್ಟ್ ಆಗುತ್ತೆ. ಸೊ ಯಾವ ಥರ ನಾವು ಅಪ್ಲಿಕೇಶನ್ ಹಾಕಬೇಕು, ಅಪ್ಲಿಕೇಶನ್ ಹಾಕೋಕ್ಕೆ ನಾವು ಯಾವುದೆಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದ್ದರೆ ನಾವು ಅಪ್ಲಿಕೇಶನ್ ಹಾಕೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ಇವಾಗಿಂದನೇ ಅಂದರೆ ಇದು ಬಿಫೋರ್ ವಿಡಿಯೋ ಆಗುತ್ತೆ, ಅಪ್ಲಿಕೇಶನ್ ಹಾಕೋದು ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನೋಡೋದಾದಮೇಲೆ ನೆಕ್ಸ್ಟ್ ನೀವು ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಯಾವುದೆಲ್ಲ ಏನೆಲ್ಲ ಸಬ್ಮಿಟ್ ಮಾಡಬೇಕಂತ ಹೇಳ್ಕೊಡ್ತೀನಿ. ಸೊ ಏನು ಮುಂಚೆನೇ ಪ್ರಿಪ್ರೇಷನ್, ಸೊ ಎಕ್ಸಾಮ್ ಥರನೇ, ಸೊ ಏನೆಲ್ಲ ಅಪ್ಲಿಕೇಶನ್ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇರಬೇಕು ಅಂತ ನಾನು ನಿಮಗೆ ಒಂದೊಂದಾಗಿ ಡಾಕ್ಯುಮೆಂಟ್ಸ್ ಹೇಳ್ತೀನಿ ಪೂರ್ತಿಯಾಗಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಆಲ್ ಅಂತ ಕ್ಲಿಕ್ ಮಾಡಿ, ಓಕೆನಾ. ಸೊ ನಮ್ಮಂಥವ್ರಿಗೆ ಅಂದರೆ ಹುಡುಗರು ಗಂಡಸ್ರಿಗೆ ಏನಿಲ್ಲ ಹುಡುಗರು, ನಾವು ಅದೇ ಯಾರೋ ಒಬ್ರು ಕಾಮೆಂಟ್ ಮಾಡಿದ್ದಾರೆ ಬಾರಲ್ಲಾದರೂ ಸೈಡ್ ಆದರೂ ಫ್ರೀ ಮಾಡ್ರು ಅಂತ. ಸೊ ಇದು ಕಾಮಿಡಿಯಾಗಿ ಹಿರಿಯರಿಗೆ ಅಂದರೆ ಲೇಡೀಸ್ಗಳಿಗೆ ಕೊಡೋದು ಒಂದೊಳ್ಳೆಯದೇ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಹುಡುಗರು ಅಂದರೆ ಹುಡುಗರು ಮೇಲಾಗಿ ಗಂಡಸರಾಗಿರ್ಬೋದು, ಎಷ್ಟೇ ಕೊಟ್ಟರು ಅವ್ರ ಹತ್ರ ಇರೋದೆಲ್ಲ ಲೇಡೀಸ್ ಆದರೆ ಆ ಡಬ್ಬ ಈ ಡಬ್ಬದಲ್ಲಿ ಹಾಕಿಟ್ಟು ಏನೋ ಒಂದು ಫ್ಯಾಮಿಲಿನ ಸಾಗಿಸ್ಕೊಂಡು ಹೋಗ್ತಾರೆ. ಅವ್ರಿಗೆ ತೊಗೊಬಂದಿರೋದು ಒಂದೊಳ್ಳೆ ಖುಷಿ ವಿಷಯನೇ. ಸೊ ಇದಕ್ಕೋಸ್ಕರ ಅಪ್ಲಿಕೇಶನ್ ಹಾಕೋರು ಮನೆ ಹಿರಿಯರಿಗೆ ಅಂದರೆ ಮನೆ ಹಿರಿಯರಲ್ಲಿ ಲೇಡೀಸ್ ಯಾರಾಗಿರ್ತಾರೋ ಅವ್ರಿಗೆ ಇವಾಗ ರೀಸೆಂಟಾಗಿ ಮದುವೆ ಆಗಿ ಹೋಗಿರ್ತಾರೆ, ಅವ್ರಿಗೂ ಸಿಗುತ್ತೆ, ಲೇಡೀಸ್ಗೂ ಸಿಗುತ್ತೆ, ಮತ್ತು ಅವ್ರಿಗೂ ಸಿಗುತ್ತೆ ಅಂತ ಅಲ್ಲ. ಮನೆ ಹಿರಿಯರು ಯಾರು ಇರ್ತಾರೋ ಅವರು, ಅದು ಲೇಡೀಸ್ ಆಗಿರಬೇಕು, ಮನೆ ಹಿರಿಯರಾಗಿರಬೇಕು. ಸೊ ಇನ್ನೊಂದು ಒಬ್ರೊಬ್ರಿಗೆ ಸ್ವಲ್ಪ ಜನಕ್ಕೆ ಆಗುತ್ತೆ, ಸ್ವಲ್ಪ ಜನಕ್ಕೆ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಸೊ ಏನಪ್ಪ ಈ ಥರ ಶಾಕ್ ಕೊಡ್ತಾ ಇದೆ ಅಂದರೆ ಲೇಡೀಸ್ ಅಂದರೆ ಎಲ್ಲ ಲೇಡೀಸ್ ಅಂತಲೇ ಹೇಳ್ಬೋದು, ಬಟ್ ಹೇಳ್ತಿರೋದು ಆ ಥರ ನ್ಯೂಸ್ ಬರ್ತಿದೆ, ಬಟ್ ಯಾವ ಥರ ಅಂತ ಗೊತ್ತಾಗ್ತಿಲ್ಲ. ಸೊ ಇನ್ನೂ ಕನ್ಫರ್ಮ್ ಆಗಿ ನೋಡ್ಬೇಕಂದ್ರೆ ನಮ್ಗೆ 15ನೇ ತಾರೀಕು ಮೇಲ್ಪಟ್ಟೆ ಸಿಗುತ್ತೆ. ಈಗಿನ ಇನ್ಫಾರ್ಮೇಷನ್ ಪ್ರಕಾರ ಈ ವಿಡಿಯೋ ಆಗಿರುತ್ತೆ, ಓಕೆನಾ. ಫಸ್ಟು ಡಾಕ್ಯುಮೆಂಟ್ಸ್, ಈ ಅಪ್ಲಿಕೇಶನ್ ನಿಮಗೆ ಬಿಟ್ಟಿದ್ದಾರೆ, ಈ ಫಾರ್ಮ್ ಬಿಟ್ಟಿದ್ದಾರೆ. ಸೊ ಫಾರ್ಮಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನಾನು ನಿಮಗೆ ಹೇಳಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಿ, ಓಕೆನಾ. ನೆಕ್ಸ್ಟು ನಾನು ಇದೇ ಥರನೇ ಫ್ರೀ ಬಸ್ದು ವಿಡಿಯೋ ಮಾಡಾಕಿದ್ದೀನಿ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವ ಥರ ಏನಾದ್ರು ಎಲ್ಲೆಲ್ಲ ಸಂಚಾರ ಮಾಡ್ಬೋದು, ಯಾವ ಥರ ಇರುತ್ತೆ ಅಂತ. ಸೊ ಅದನ್ನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಐ ಕಾರ್ಡಲ್ಲಿ ಅದನ್ನು ನೋಡ್ಕೊಂಡು ಹೋಗ್ಬೋದು. ಸೊ ಇವಾಗ ನಿಮಗೆ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಓಕೆನಾ. ನಿಮ್ಗೆ ಒಂದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಅದರಲ್ಲಿ ನೀವು ನೋಡ್ಬೋದು ಏನೆಲ್ಲ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಅದರಲ್ಲಿ CM ಅವರು ಮತ್ತು DK Shivakumar sir ಅವರು ಮತ್ತು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅನ್ನೋ 3 ಫೋಟೋ ಇರುತ್ತೆ. ಆಮೇಲೆ ನೆಕ್ಸ್ಟು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಏನೆಲ್ಲ ಇರಬೇಕು ಅಂತೇಳಿ ಜಸ್ಟ್ ಈ ಫಾರ್ಮಲ್ಲೇ ಬಿಟ್ಬಿಟ್ಟಿದ್ರೆ, ಈ ಫಾರ್ಮಲ್ಲೇ ಇದೇ ಫಾರ್ಮೇ 15ನೇ ತಾರೀಕಿಂದ ಸ್ಟಾರ್ಟ್ ಆಗೋದು. ಇನ್ನೊಂದು ಈ 15ನೇ ತಾರೀಕಿಗೆ ವ್ಯಾಲಿಡಿಟಿ ಬಂದರೆ ಒಂದು ತಿಂಗಳು ಇರುತ್ತೆ. ಈ 15ನೇ ತಾರೀಕು ಅಂದರೆ ಜೂನ್ 15ರಿಂದ ಜುಲೈ 15ರೊಳಗೂ ಒಂದು ತಿಂಗಳವರೆಗೂ ಟೈಮ್ ಇರುತ್ತೆ ನೀವು ಅಪ್ಲಿಕೇಶನ್ ಹಾಕೋಕ್ಕೆ. ಜುಲೈದಿಂದ ಆಗಸ್ಟ್ 15ರೊಳಗೆ ನಿಮ್ಮ ಪ್ರೊಸೆಸಿಂಗ್ ಎಲ್ಲ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿ ಇದೆಯಲ್ಲ ಚೆಕ್ ಮಾಡಿಕೊಂಡು 15ನೇ ತಾರೀಕು ಆಗಸ್ಟ್ 15ಕ್ಕೆ ನಿಮಗೆ ಅಕೌಂಟ್ಗೆ 2,000-2,000 ಅಕೌಂಟ್ ಅಮೌಂಟ್ ಹಾಕ್ತಾರೆ. ಅಕೌಂಟಿಗೆ ಅಮೌಂಟ್ ಬರೋ ಸ್ಟಾರ್ಟ್ ಆಗೋದು ಆಗಸ್ಟ್ 15ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ 15ನೇ ತಾರೀಕಿಂದ ನೆಕ್ಸ್ಟ್ 15ನೇ ತಾರೀಕುವರೆಗೂ ಅಷ್ಟೇ ಟೈಮಿಂಗ್ಸ್ ಇರುತ್ತೆ, ಯಾರೆಲ್ಲ ಹಾಕಲ್ಲ. ಸೊ ಯಾರೆಲ್ಲ ಹಾಕಬೇಕು ಅಂತ ಇರೋ 15ನೇ ತಾರೀಕಿಂದ ಸ್ಟಾರ್ಟ್ ಮಾಡಿ, ಯಾಕಂದರೆ ತುಂಬ ಜನ ಆಗೋದ್ರಿಂದ ಸರ್ವರ್ಸು ಬ್ಯುಸಿ ಇರ್ತವೆ. ಸೊ ಗೌರ್ಮೆಂಟ್ಸ್ ಅಪ್ಲಿಕೇಶನ್ ಸರ್ವರ್ಸ್ ಅಂದ್ರೆ ಕೇಳಬೇಕಾ, ಸಖತ್ ಬ್ಯುಸಿ ಇರುತ್ತೆ ಅಪ್ಲಿಕೇಶನ್, ಎಲ್ಲರೂ ಯೂಸ್ ಮಾಡ್ತಾ ಇರ್ತಾರೆ. ಅದರಿಂದ ಆಲ್ಮೋಸ್ಟ್ ನೀವು ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಆಗಿರ್ಬೋದು, ನೈಟ್ ಲೇಟ್ ನೈಟ್ ಆಗಿರ್ಬೋದು, ಆ ಥರ ಅಪ್ಲಿಕೇಶನ್ ಹಾಕೋಕ್ಕೆ ಟ್ರೈ ಮಾಡಿ, ಸರ್ವರ್ ಅವಾಗ ಆರಾಮಾಗಿ ಸಿಗುತ್ತೆ, ಓಕೆನಾ. ಸ್ವಲ್ಪ ಲೆಂತ್ ಆಗಿರುತ್ತೆ ವಿಡಿಯೋ, ಸೊ ಯಾಕಂದರೆ ನಿಮಗೋಸ್ಕರನೇ ತಾನೇ ವೀಡಿಯೋ ಮಾಡ್ತಾ ಇರೋದು. ಸೊ ಯಾರೆಲ್ಲ ನೋಡ್ತಾ ಇರೋ ಮೇಲೆ ನೋಡ್ತಾ ಇರ್ಬೋದು, ಅಕ್ಕ ತಂಗಿ ಅಪ್ಪ ಯಾರಿಗಾರು ಹೇಳ್ಕೊಂಡು ಹೇಳಿ ನೀವು ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು ಈ ಥರ ಇರುತ್ತೆ. ಸೊ ಮನೆ ಯಜಮಾನಿ ಹೆಸರು ಮತ್ತು ವಿಳಾಸ ಫಸ್ಟ್ ಕಾಲಮಲ್ಲಿ ಮನೆ, ಓಕೆನಾ. ನಿಮಗೆ ನೆಕ್ಸ್ಟ್ ನಿಮ್ಗೆ ಏನಪ್ಪ ಅಂತೇಳಿದ್ರೆ ಇಲ್ಲಿ ತೋರಿಸ್ಬಿಡ್ತೀನಿ ಕ್ಲೀನಾಗಿ. ಈ ಥರ ಇರುತ್ತೆ. ಮನೆ ಒಂದು ಫಸ್ಟ್ ಕಾಲಮಲ್ಲಿ ಮನೆಯ ಯಜಮಾನಿಯ ಹೆಸರು ಮತ್ತು ವಿಳಾಸ, head of the family and address ಅಂತ ಇರುತ್ತೆ. ಅವ್ರ ಹೆಸರು ಮತ್ತು ಅಡ್ರೆಸ್ ಹಾಕಬೇಕಾಗುತ್ತೆ. ಆಮೇಲೆ ಅವ್ರದ್ದೇ ಮನೆ ಯಜಮಾನಿಯ ಆಧಾರ್ ಸಂಖ್ಯೆ ಬೇಕಾಗುತ್ತೆ, ಅಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ನಂಬರ್ ಬೇಕಾಗುತ್ತೆ. ಆಮೇಲೆ ಗುರುತಿನ ಚೀಟಿ ಅಂದರೆ ವೋಟರ್ ID ಇರಬೇಕಾಗುತ್ತೆ, ಇದೇ ಪ್ರಾಪರ್ ಇದೇ ಇರಬೇಕಾಗುತ್ತೆ. ಅಂದರೆ ವೋಟರ್ ID, Aadhaar card ಮತ್ತು ಪಡಿತರ ಕಾರ್ಡ್, ರೇಷನ್ ಕಾರ್ಡ್ ಇರಬೇಕಾಗುತ್ತೆ, ಓಕೆನಾ. ಮನೆ ಮತ್ತು ಮನೆ ಯಜಮಾನಿಯ ಹೆಸರು ಮತ್ತು ವಿಳಾಸ ಒಂದಾಯಿತು. ಅದರಲ್ಲಿ ಆಧಾರ್ ಕಾರ್ಡು ಮತ್ತು ವೋಟರ್ ID ಮತ್ತು ರೇಷನ್ ಕಾರ್ಡು ಮೂರು ಇರಬೇಕಾಗುತ್ತೆ, ಮೂರು ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಆಮೇಲೆ ಉದ್ಯೋಗ ಏನು ಕೆಲಸ ಮಾಡ್ತಾಯಿದ್ದಾರೆ, ಅವ್ರ ಎಂಪ್ಲಾಯ್ಮೆಂಟ್ ಏನು ಮಾಡ್ತಾಯಿದ್ದಾರೆ ಅದನ್ನು ಹಾಕಬೇಕಾಗುತ್ತೆ. ಆಮೇಲೆ ಪತಿಯ ಹೆಸರು ಅಂದರೆ ಹಸ್ಬೆಂಡ್ ಹೆಸರು ಏನಿರ್ತಾರೋ ಅದನ್ನು ಹಾಕಬೇಕಾಗುತ್ತೆ, ಓಕೆನಾ. ನೆಕ್ಸ್ಟು ಪತಿಯ ಆಧಾರ್ ಸಂಖ್ಯೆ, ಪತಿಯ ಆಧಾರ್ ಸಂಖ್ಯೆ ಅಂದರೆ ಹಸ್ಬೆಂಡ್ ಆಧಾರ್ ನಂಬರು ಮತ್ತು ಪತಿಯ husband voter ID, husband voter ID ಇರುತ್ತಲ್ಲ ಆ ವೋಟರ್ ID ಹಾಕಬೇಕಾಗುತ್ತೆ. ಆಮೇಲೆ ಕ್ಯಾಸ್ಟು ಯಾವುದು, ನೀವು SCನಾ, STನಾ, OBCನಾ, ಆಮೇಲೆ ಅದರ್ಸ್ ಅದು ಅಪ್ಲಿಕೇಶನ್ ಹಾಕ್ಬೇಕು. ಅದರಲ್ಲಿ ಯಾವ ಟಿಕ್ ಆಗುತ್ತೋ ಆ ಟಿಕ್ ಮಾಡಿ ಅಪ್ಲಿಕೇಶನ್ ಹಾಕೋಕ್ಕಾಗುತ್ತೆ. ಆಮೇಲೆ ಆಧಾರ್ ಸಂಖ್ಯೆಯೊಂದಿಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್, ಅಂದರೆ ನಿಮ್ಮ ಲೇಡೀಸ್ ಯಾರು ಹಾಕಿರ್ತಾರೋ, ಮನೆ ಯಜಮಾನಿ ಯಾರು ಅಪ್ಲಿಕೇಶನ್ ಹಾಕ್ತಿರ್ತಾರೋ ಅವ್ರಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರೋ ನಂಬರ್ನ ಇಲ್ಲಿ ಬರೀಬೇಕಾಗುತ್ತೆ. ಆಮೇಲೆ ಆರನೇದಾಗಿ ಇತರ mobile number, any other mobile number ರೆಫರೆನ್ಸ್ಗೆ ನಿಮ್ಮ ಮಗನಾರು ಕೊಡ್ಬೋದು, ಹಸ್ಬೆಂಡಾದ್ರು ಕೊಡ್ಬೋದು, ಯಾವ್ದಾರು ಒಂದು ರೆಫರೆನ್ಸ್ಗೆ ಇನ್ನೊಂದು ನಂಬರೇ ನಿಮ್ದು ಇರ್ಬೋದು, ಅದು ಬೇಕಾದ್ರೆ ಕೊಡ್ಬೋದು, ಓಕೆನಾ. ಬ್ಯಾಂಕ್, ಆಮೇಲೆ ಏಳನೇದು ಬಂದ್ಬಿಟ್ಟು ಬ್ಯಾಂಕ್ ಖಾತೆ IFSC code ಬೇಕಾಗುತ್ತೆ. ಆಮೇಲೆ ನಿಮ್ಮ ಬ್ಯಾಂಕ್ ಖಾತೆ ಅಂದರೆ ನೀವು ಯಾವ್ದು ಕೊಡಬೇಕಾಗಿರುತ್ತೋ, ಅಂದರೆ ನಿಮ್ಮ ಅಕಸ್ಮಾತ್ ನೀವು ಈಗ ಅಕೌಂಟಿಗೆ ದುಡ್ಡು ಬರಬೇಕಲ್ಲ, ಅದರಿಂದ ಯಾವ್ದಾದ್ರು ಒಂದು ಬ್ಯಾಂಕ್ ಅಕೌಂಟ್ ಕೊಡಬೇಕಲ್ಲ, ಅದರಿಂದ ಅದಕ್ಕೆ ಆ ಬ್ಯಾಂಕ್ ಅಕೌಂಟ್ ನಂಬರ್ IFSC ಕೋಡು. ಆಮೇಲೆ ಲಗತ್ತಿಸಬೇಕಾದ ಡಾಕ್ಯುಮೆಂಟ್ಸ್ ಟು ಬಿ ಎನ್ಕ್ಲೋಸ್ಡು ಮನೆಯ, ಓಕೆನಾ. ಇಷ್ಟು ಎಂಟನೇ ಇಷ್ಟು ಆಧಾರ್ ಕಾರ್ಡ್, ಒಂದು ಅವರ Aadhaar card number, voter ID, election card, ಆಮೇಲೆ ರೇಷನ್ ಕಾರ್ಡು ಅವ್ರದ್ದು, ಮತ್ತು ವಿಳಾಸ ಅಡ್ರೆಸ್ಸು, ಆಮೇಲೆ ಹಸ್ಬೆಂಡ್ ನೇಮು ಮತ್ತು ಹಸ್ಬೆಂಡ್ ಆಧಾರ್ ಕಾರ್ಡ್ ನಂಬರು, ಆಮೇಲೆ ಹಸ್ಬೆಂಡ್ ವೋಟರ್ ID number, ಆಮೇಲೆ ಮೊಬೈಲ್ ನಂಬರು ಲಿಂಕ್ ಆಗಿರೋದು, ಲೇಡೀಸ್ದು ಯಾರು ಹಾಕಿರೋದು ಮೊಬೈಲ್ ನಂಬರ್ ಲಿಂಕ್ ಆಗಿರೋದು ಆಧಾರ್ ಕಾರ್ಡ್ಗೆ ಆ ನಂಬರು ಮತ್ತು ಆಧಾರ್ಸ್ ನಂಬರು, ಓಕೆನಾ. ಇಷ್ಟು ಕೊಡಬೇಕಾಗುತ್ತೆ. ಆಮೇಲೆ ಕ್ಯಾಸ್ಟ್ ಯಾವುದು ಅಂತ ಕೊಡಬೇಕಾಗುತ್ತೆ. ಆಮೇಲೆ ನಿಮ್ಮ ಮನೆಯ ಯಜಮಾನಿ ದಾಖಲೆಗಳು, ಆಧಾರ್ ಕಾರ್ಡು, ಕಾಪಿ ಆಫ್ ಆಧಾರ್, ಮನೆಯ ಯಜಮಾನಿಯ ದಾಖಲೆ, ಚುನಾವಣೆ ಅಧಿಕೃತ ಚುನಾವಣಾ ಗುರುತಿನ ಚೀಟಿಯ ಸಂಖ್ಯೆ, ವೋಟರ್ ID, ಆಮೇಲೆ ಬ್ಯಾಂಕ್ ಪಾಸ್ಬುಕ್ಕು, ಪತಿಯ ಸಂಬಂಧಿಸಿದ ದಾಖಲೆಗಳು. ಈ ಡಾಕ್ಯುಮೆಂಟ್ಸ್ ಇದ್ದರೆ ಇಷ್ಟು ಹಾಕೋಬೋದು. ಏನೇನು ಬೇಕಂದರೆ Aadhaar card, voter ID, bank copy, ಇದು ಲೇಡೀಸ್ದು ಅಂದರೆ ಮನೆ ಯಜಮಾನಿ ಬೇಕಾಗುತ್ತೆ. ಪತಿಯ ಸಂಬಂಧಿಸಿದ ದಾಖಲೆಗಳು ಏನಾದರೆ ಹಸ್ಬೆಂಡ್ ಏನು ಬೇಕಾಗುತ್ತೆ ಅಂತ ಹೇಳಿದ್ರೆ copy of Aadhaar card, voter ID, just ಇಷ್ಟು ಇಟ್ಟು ಅಂದರೆ ಸಾಕು. ನೀವು ಆರಾಮಾಗಿ ಆರಾಮಾಗಿ ನೀವು ಈ ಅಪ್ಲಿಕೇಶನ್ ಹಾಕ್ಬೋದು. ಹೌದು, ಅಪ್ಲಿಕೇಶನ್ ಇಷ್ಟೆಲ್ಲ ನೀನು ಹೇಳ್ತಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಕೊಡೋದಾಯಿತು, ಇದನ್ನು ಎಲ್ಲಿ ಹಾಕೋದು ಅಂದರೆ ಲೈಕ್ ಸೇವಾ ಸಿಂಧು ಅಪ್ಲಿಕೇಶನ್ ಅಂದರೆ ಗೌರ್ಮೆಂಟ್ ವೆಬ್ಸೈಟ್ ಅದು. ಸೇವಾ ಸಿಂಧು ಅಂದರೆ ವೆಬ್ಸೈಟಿಂದನೂ ಹಾಕ್ಬೋದು. ಆಮೇಲೆ ಮ್ಯಾನ್ಯುವಲಿ ಕೂಡ ಹಾಕ್ಬೋದು. ಮ್ಯಾನ್ಯುವಲಿ ಯಾವ ಥರ ಹಾಕೋದಂತ ಇನ್ನೂ ಹೇಳಿಲ್ಲ. ಸೇವಾ ಸಿಂಧುಲಿ ಆನ್ಲೈನಲ್ಲಿ ಹಾಕ್ಬೋದು. ಸ್ವಲ್ಪ ಜನ ಮೊಬೈಲ್ಸ್ ಡೈರೆಕ್ಟ್ ಮೊಬೈಲ್ಸಿಂದನೂ ಹಾಕ್ಬೋದು, ನೀವು ಕಂಪ್ಯೂಟ್ರಿಂದನೂ ಹಾಕ್ಬೋದು. ಅಕಸ್ಮಾತ್ ನಿಮ್ಮ ಹತ್ತಿರ ಯಾರು ಸೈಬರ್ ಸೆಂಟರ್ ಇದ್ದರೆ ಅಲ್ಲಿಗೂ ಹೋಗ್ತಾ ಕರ್ಕೊಂಡು ಅಲ್ಲಿಗೂ ತೊಗೊಂಡೋಗಿ ನಿಮ್ಮ ಡಾಕ್ಯುಮೆಂಟ್ಸ್ನ ನೀವು ಹಾಕ್ಬೋದು, ಓಕೆನಾ? ಸೊ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಗೌರ್ಮೆಂಟಿಂದ ಬರ್ತಾ ಇರೋದು, ನಾವು ಕಟ್ಟೋ ಟ್ಯಾಕ್ಸೇ ನಮಗೆ ಕೊಡ್ತಾ ಇರೋದು. ಸೊ ಈ ರೀತಿಯಿಂದ ಕೊಡ್ತಾ ಇದ್ದಾರೆ. ಸೊ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ನೀವು ಮೊಬೈಲ್ಸಿಂದನೂ ಹಾಕ್ಬೋದು, ನಿಮ್ಮ ಕಂಪ್ಯೂಟ್ರಿಂದನೂ ಹಾಕ್ಬೋದು. ಅಕ್ಕಪಕ್ಕ ಅಂದರೆ ಸೈಬರ್ ಸೆಂಟ್ರ್ ನಿಮ್ಮೂರಲ್ಲಿ ಇದ್ದೇ ಇರ್ತವೆ, ಅವ್ರಿಗೆ ಹೋಗಿ ಒಂದು 10-20 ರೂಪಾಯಿನ ಕೊಟ್ಟರೆ ಅವರು ಹಾಕ್ಕೊಡ್ತಾರೆ, ಓಕೆನಾ? ಸೊ ಯೂಸ್ ಮಾಡ್ಕೊಳ್ಳಿ. ಫಸ್ಟು 15 ಈ ತಿಂಗಳು 15 ತಾರೀಕಿಂದ ಈ ಸ್ಟಾರ್ಟ್ ಆಗುತ್ತೆ. ಮತ್ತು ನೆಕ್ಸ್ಟ್ ತಿಂಗಳು 15 ತಾರೀಕು ಜೂನ್ 15ರಿಂದ ಜುಲೈ 15ರವರೆಗೂ ಎಂಡ್ ಆಗುತ್ತೆ. ಜುಲೈ 5ರಿಂದ ಆಗಸ್ಟ್ವರೆಗೂ ನಿಮ್ಮ ಡಾಕ್ಯುಮೆಂಟ್ಸ್ ಎಷ್ಟೋ ಲಕ್ಷಾಂತರ ಡಾಕ್ಯುಮೆಂಟ್ಸ್ ಇರುತ್ತೆ, ಅದೆಲ್ಲ ಅಂದರೆ ಕ್ಲೀನಾಗಿ ಇದೆಯಲ್ಲ ನೋಡ್ಬಿಟ್ಟು ಆಮೇಲೆ ನಿಮಗೆ ಅಪ್ಲಿಕೇಶನ್ ಓಕೆ ಮಾಡ್ತಾರೆ. ಆಗಸ್ಟ್ 15ರಿಂದ 2000 ಬರ್ಕೊಂಡು ಬರೋಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಯಿತು, ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟು ನಾನು ಮಿಸ್ ಮಾಡಿಬಿಡಿ, ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಅಂತ ಹೇಳಿದ್ರೆ ಈ ಅಪ್ಲಿಕೇಶನ್ ಹೆಂಗೆ ಹಾಕೋದು ಈ ಸೇವಾ ಸಿಂಧಿಯ ವೆಬ್ಸೈಟಲ್ಲಿ ಅಂತ ನಾನು ನೆಕ್ಸ್ಟ್ ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತೀನಿ. ನಮಸ್ಕಾರ.